Hi how are you?
ಆರಾಮ್ ಬ್ರದರ್, ನಿಮ್ಮ ಹೆಸರು?
Yuvraj, Tamil Nadu.
Yuvraj. ಎಲ್ಲಿಂದ ಬಂದಿರೋದು? ತಮಿಳ್ನಾಡಿಂದ. ಕನ್ನಡ ಬರುತ್ತಾ?
ಆಯ್ತು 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 ಆಯ್ತು.
ಕನ್ನಡ ಬರುತ್ತಾ?
ಹಾಂ, ಬರ್ತು ಬರ್ತು ರೀ.
Super super.
ನಮ್ಮದು ಒಂದು ತಿಂಗಳ ಜರ್ನಿ ರೀ, ನಮ್ಮ ಟ್ರಾವೆಲು ನಮ್ಮದು ರಾಜಸ್ಥಾನ.
ಹಾಂ ಹಾಂ ಹಾಂ. ನಿಮ್ಮ ಇದು ಚಾನಲ್ ಹೆಸರು?
ಒಂದು ನಿಮಿಷ.
ನಾನು ಆಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡೆ ನಾನು.
ಹಾಂ ಹಾಂ ಹಾಂ, ಸರಿ
ಇದು ಚೆನ್ನಾಗಿ ಮಾಡಿಸಿದ್ದೀರ,
ಅದೇ
ಸೂಪರ್ ಐಡಿಯಾ ಬಿಡ್ರಿ.
ನಾವು ಮಾಡಿಸ್ಬೇಕು.
ಇದೇ ಸ್ವಲ್ಪ ಇದು ಈಸಿ ಆಗುತ್ತೆ ರೀ.
ಹಾಂ ಹಾಂ ಹಾಂ,
ಹಂಗೆ ಹಂಗೆ ಹೋಗಿ ಹೆಸರು
ಇದ್ದವರಿಗೆಲ್ಲ ಕೊಡೋದು.
ಅದೇ ಅದೇ ಅದೇ, ಹೌದೌದು.
ಹೊಡಿದು ಅಂದರೆ ಇಲ್ಲ, ಪ್ರೊಫೆಷ್ನಲ್ ಇರಬೇಕಲ್ಲ.
ಅಂದರೆ ಈ ಕಾರ್ಡ್ ಕೊಟ್ಟು ಸಬ್ಸ್ಕ್ರೈಬ್ ಆಗ್ರಿ ಅಂದರೆ ಅವ್ರ ಟೈಮ್ ಸಿಕ್ಕಾಗ ಕ್ಲೀನಾಗಿ ಕುತ್ಕೊಂಡು ಟೈಪ್ ಮಾಡಿ.
ಹಾಂ ಹಾಂ, ಅದೇ ಅದೇ ಮಾಡ್ತಾರೆ. ಅದೇ ಅದೇ ಅದೇ
ಎಲ್ಲಿಗೆ ನೆಕ್ಸ್ಟ್ ಜರ್ನಿ ಎಲ್ಲಿಗೆ?
ಮುರುಡೇಶ್ವರ ರೀ.
ಮುರುಡೇಶ್ವರ. ಹಾಂ ಹಾಂ ಹಾಂ.
ಮುರುಡೇಶ್ವರ ಟು ಇದು.
ನೋಡಿರಿ ಸ್ನೇಹಿತರೆ, ತಮಿಳ್ನಾಡಿಂದ ಬಂದಿದ್ದಾರೆ. ಅವ್ರದ್ದು ಈಗ ಎಲ್ಲ ಎಷ್ಟು ಎಷ್ಟು ದಿನ ಆಯ್ತು ಬ್ರೋ ಅಲ್ಲೇ ಹೊರಟು?
ಒಂದು ಒಂದು ವಾರ ಆಯ್ತು ರೀ.
ಒಂದು ವಾರ ಆಯಿತು. ಇನ್ನೂ ಒಂದು ತಿಂಗಳು ಜರ್ನಿ ಇದೆನಾ?
ಹೌದು ಹೌದು ರೀ.
ಹಾಂ ಹಾಂ. ಎಲ್ಲಿ ಎಲ್ಲಿ ಫೈನಲ್ ಎಲ್ಲಿ ಹೋಗ್ಬೇಕಂತ? ಹಾಂ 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 ಹಾಂ, ರಾಜಸ್ಥಾನ.
ಜೈಸಲ್ಮೇರ್ ಅಲ್ಲಿ ಹೋಗಿದ್ರೆ ಇದು ಬಾರ್ಡ್ರ್ ಇದೆ ಅಲ್ಲ ರೀ, ಪಾಕಿಸ್ತಾನ ಬಾರ್ಡ್ರ್, ಅಲ್ಲಿ ಹೋಗ್ಬಿಟ್ಟು ವಾಪಸ್ ಮತ್ತೆ ಗುಜರಾತಲ್ಲಿ
ಹ್ಞೂ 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 ಹಾಂ ಹಾಂ ಹಾಂ. ವೆಲ್ ವೆಲ್, ಭಾಳ ಒಳ್ಳೆ ಕೆಲಸ ಬಿಡ್ರಿ.
ಲಾಗಿಂಗ್ ರೀ.
ಹಾಂ ಹಾಂ. ಓಕೆ ಸ್ನೇಹಿತರೆ, ನೋಡಿರಿ, ಚೆಕ್ಔಟ್ ಮಾಡಿರಿ. ಅವ್ರ ಚಾನಲ್ ಲಿಂಕ್ ಹಾಕಿರ್ತೀನಿ ನಾನು, ನೀವು ಒಂದು ಸತಿ ಟ್ರೈ ಮಾಡಿರಿ. ಅವ್ರದ್ದು ಏನಾರು ಕಂಟೆಂಟ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Super super. ಅವ್ರದ್ದು ಚಾನಲ್ ಇದೆನಾ?
ಇಲ್ಲ ಇಲ್ಲ ರೀ, ಎರಡು ನಮ್ಮದೇ.
ಎರಡು ನಿಮ್ದನಾ? ಹಾಂ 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 ಹಾಂ. ನಿಮ್ಮದು ತಮಿಳ್ನಾಡಲ್ಲಿ ಯಾವ ಊರು?
ತಿರುಚಿ ರೀ.
ತಿರುಚಿ.
ಹೌದು.
ಹಾಂ ಹಾಂ. All the best, ಒಳ್ಳೇದಾಗಲಿ ನಿಮಗೆ.
Thank you, thank you so much. Thank you.
ಹಾಂ, okay.
Okay bro, thank you, bye, ಸಿಗೋಣ
Okay, nice to meeting.
ನೋಡಿರಿ ಸ್ನೇಹಿತರೆ, ಒಂದು ಸತಿ ನಾವು ಬೈಕರಾಗಿ ಮಾರ್ಪಟ್ರೆ
ಮತ್ತೆ. ಗೋಪಿ ಅಂತ channel
Gopi
ಯಾವ ಥರ ಕಷ್ಟ ಬೀಳ್ಬೇಕು. ಹಗ್ಗ ಸಮೇತ ಇಟ್ಕೊಂಡಾರೆ, ಕ್ಯಾಂಪ್ ಮಾಡ್ಕೊಳಕ್ಕೆಲ್ಲ ready ಮಾಡ್ಕೊಂಡಾರೆ.
please pin me on.
ನಾವು ಈ ಥರ ಯಾವಾಗ ಹೋಗ್ತೀವಿ ಏನೋ ಗೊತ್ತಿಲ್ಲ. ಗೋಪಿ ಬ್ರೋ, ಯಾವಾಗ ಹೋಗೋದು?
ನಮ್ದು ಇದೆ ಅಲ್ಲ ಮಾರ್ಚಲ್ಲಿ,
ಹಾಂ,
ಹೌದು ರೀ, ಸರಿ.
ಮಾರ್ಚಲ್ಲಿ ಲಡಾಖ್ ಪ್ಲಾನ್.
ಓಕೆ. ನಮ್ಮದು ಮಾರ್ಚಲ್ಲಿ ಒಂದು ಪ್ಲ್ಯಾನ್ ಇದೆ,
ಹಲೋ, ಕನ್ನಡ ಮತ್ತು ಕರ್ನಾಟಕ.
ಬೇಕಿದ್ರೆ ಬರ್ತೀರಂದ್ರೆ ಹೋಗೋಣ.
ನೋಡೋಣ.
ಸರಿ ಸರಿ
ಮನೆಯಲ್ಲಿ ಕ ಫ್ಯಾಮಿಲಿದು ಪರ್ಮಿಷನ್ ಬೇಕು, ಫ್ಯಾಮಿಲಿ ಪರ್ಮಿಷನ್ ತಗೊಂಡು ನಾವು ಒಂದು ಕಡೆ ಒಂದು ಸತಿ ರೈಡ್ ಮಾಡೋಣ.
ಬೈಕ್ ಹೋಗ್ತಿದ್ದೀವಿ, ಬರ್ತೀರಂದ್ರೆ ಬೇಕಿದ್ರೆ
ಸರಿ ಸರಿ ಸರಿ.
ಓಕೆ, ಸೂಪರ್ ಬ್ರೋ, ಒಳ್ಳೇದಾಗಲಿ ನಿಮಗೆ, ಆಲ್ the best.
Thank you,
ನಿಮ್ಮ ಚಾನಲ್ ಗಡ ಒಂದು ಲಕ್ಷ ಸಬ್ಸ್ಕ್ರೈಬರ್ ಪಾಸ್ ಆಗಲಿ. ಹಾಂ,
ಆಗುತ್ತೆ.
thank you.
Okay.
Long ride ಹೋದರೆ ವಿಡಿಯೋ ನೀವು ಅಪ್ಲೋಡ್ ಮಾಡಿದ್ದೀರಾ?
ಹಾಂ
ಲಿಂಕ್ ತಗೊಳ್ಳಿ,
ಹಾಂ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಶುರು ಮಾಡಿದರೆ ಮೂರು ತಿಂಗಳಾಯಿತು.
ಹ್ಞೂ ಹ್ಞೂ ಮೂರು ತಿಂಗಳಾಯಿತು. ಎಷ್ಟು ಎಷ್ಟು ಜನ ಆಗಿದ್ದಾರೆ ಸಬ್ಸ್ಕ್ರೈಬರ್ ಇವಾಗ?
ಆಗ್ತಾ ಇರ್ತೈತೆ.
ಈಗ ಮೂರು ತಿಂಗಳಲ್ಲಿ ಇನ್ನೂರ ಅರವತ್ತು ಬರುತ್ತೆ.
ಹಾಂ ಹಾಂ, ಆಗುತ್ತೆ ಆಗುತ್ತೆ. ಸತಿ ಕಂಟೆಂಟ್ ಇಷ್ಟ ಆಯ್ತು ಅಂದರೆ ಫಾಲೋ ಮಾಡ್ತಾರೆ.
ಅದೇ ದೇವರು ನಮ್ಮದು ಸಬ್ಸ್ಕ್ರೈಬರ್ ಅವ್ರ ಮೇಲೆ ಬಿಟ್ಟಿದ್ದೇನೆ ರೀ,
ಹ್ಞೂ
ಅವ್ರು ಅವ್ರು ಇದು ಮಾಡಿದ್ರಂದ್ರೆ ಬಿಗಿ.
ನೋಡ್ತಾರಲ್ಲ.
ತಮಿಳ್ನಾಡು ರೈಡ್ ಇದೆ ಒಂದು ಒಂದು ಸತಿ ತಮಿಳ್ನಾಡು ರೈಡಿಗೆ ಬರ್ತೀವಿ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತೀವಿ ಅವಾಗ ಒಂದು ಸತಿ.
ಹಾಂ, ಓಕೆ ಓಕೆ ಸರ್.
ಹಾಂ, ನಿಮ್ದು ಇದು ಇನ್ಸ್ಟಾಗ್ರಾಮ್ ಇದೆ ಅಲ್ಲ?
ಸರಿ, ಇನ್ಸ್ಟಾಗ್ರಾಮ್ದ ಅದೇ.
ಇನ್ಸ್ಟಾಗ್ರಾಮ್ ಇದೆ ಅಲ್ಲ, ಸೇಮ್ I Dina?
ಹಾಂ, okay, number ಇದೆ, ಮೇಲ್ I D ಎಲ್ಲ ಇದೆ.
Okay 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 bro, ಬರೋಣ, ಮತ್ತೆ ಸಿಗೋಣ ಅಂತೆ.
Okay okay, meet.
All the best, bye bro.
Bye bro.
Okay, ಬರ್ತೀವಿ. ಸ್ನೇಹಿತರೆ, ತಮಿಳ್ನಾಡಿಂದ ಬಂದಿದ್ದಾರೆ. ಜಸ್ಮೆಲ್ಲರ ಏನ್ರ ಬ್ರದರ್ ಹೆಸರು? ರಾಜಸ್ಥಾನ ಗಡಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದಾರೆ. ಸೊ ಅವ್ರಿಗೆ ಒಂದು ಆಲ್ the best ಹೇಳಿದ್ದೀವಿ. ನೋಡೋಣ ಮುಂದೆ ಫ್ಯೂಚರ್ ಒಳಗೆ ನಾವು ಏನಾರ ಟ್ರೈ ಮಾಡಿ ಮುಂದಕ್ಕೆ ಲಡಾಖ್ ಟ್ರಿಪ್ ಹೋದಾಗ ಅಲ್ಲಿಗೆ ಒಂದು ಸತಿ ವಿಸಿಟ್ ಮಾಡೋಣ. Okay, bye bro. Bye.
ನೋಡ್ರಿ, ಯೂಟ್ಯೂಬ್ ಕಮ್ಯುನಿಟಿ ಅಂದ್ರೆ ಹಾಗೆ ಒಬ್ರಿಗೊಬ್ರು ಕ್ರಿಯೇಟರ್ಗಳು ಪರಿಚಯ ಆಗ್ಬಿಡ್ತಾರೆ. ಅವ್ರ ಸಬ್ಸ್ಕ್ರೈಬರ್ ಬಂದರು ತ್ರೀ ಹಂಡ್ರೆಡ್ ಇದ್ದಾರಂತೆ, ಆದರೆ ಅವರ ಛಲ ಮಾತ್ರ ಸೂಪರ್. ಎರಡು ಸಾವಿರದ ಆರುನೂರು ಏಳ್ನೂರು ಜನ ಇದ್ದಾರೆ. ಆದರೂ ರೈಡ್ ಮಾಡೋಕೆ ಒಂದೊಂದು ಸತಿ ಹಿಂದೆ ಮುಂದೆ ಮಾಡ್ತೀವಿ, ಹೆಂಗಪ್ಪ ಏನು ಅಂತ. ರೈಡ್ನ ಸಂಕಟವಾಗಿ ತಗೋಬಾರ್ದು, ಅದನ್ನೊಂದು ಪ್ಯಾಷನಾಗಿ ತಗೋಬೇಕು, ಆವಾಗಲೇ ಅದಕ್ಕೊಂದು ಅರ್ಥ ಸಿಗುತ್ತೆ. ನೋಡೋಣ, ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡೋಣ. ಇವಕ್ಕೆಲ್ಲ ಫಸ್ಟು ನಿಮ್ಮ ಒಂದು ಸಪೋರ್ಟ್ ಬೇಕು ಸ್ನೇಹಿತರೆ. ನಿಮ್ಮ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ನಾವಿವಾಗ ಕುಪ್ಪಳ್ಳಿಗೆ ಹೋಗ್ತಾ ಇದ್ದೀವಿ. ನೂರ ಇಪ್ಪತ್ತೈದು ಕಿಲೋಮೀಟ್ರ್ ದೂರ ಇದೆ ಇಲ್ಲಿಂದ. ನಮ್ಮ ರಾಷ್ಟ್ರಕವಿ, ಕನ್ನಡದ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂಥ ಕುವೆಂಪು ಅವರ ಮನೆಯನ್ನು ನೋಡೋದಕ್ಕೆ ಇವಾಗ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನಾನು ನಿಮ್ಮ ಕಿರಣ್, ನನ್ನ ಕಿರಣ್ ಪಯಣಿಗೆ ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮತ್ತೊಂದು ಹೊಸ ಹೊಸ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸ್ನೇಹಿತರೆ, ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಆಗೋದ್ರ ಮುಖಾಂತರ ನನ್ನ ಚಾನಲ್ನ ಬೆಂಬಲಿಸಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಸೊ ಸ್ನೇಹಿತರೆ, ಇವಾಗ ಬಂದು ಹನ್ನೊಂದೂವರೆ, ಇನ್ನು ಎರಡು ಮುಕ್ಕಾಲು ತಾಸು ತೋರಿಸ್ತಾ ಇದೆ. Two hours forty five minutes, one twenty four kilometres ಇದೆ. ಓಕೆ, ಜರ್ನಿ ಕಂಟಿನ್ಯೂ ಮಾಡೋಣ. ಬಹುಶಃ ಇದು ನಾಗರಾವು ಅಲ್ಲ ಅನಿಸುತ್ತೆ, ಬರೋಬ್ಬರಿ ಉದ್ದ ಇದೆ. ಈಗ ಫುಲ್ ರೋಡ್ ತುಂಬ ಇದೆ. ಬಹುಶಃ ಅದು ಕೆರೆಗುಡ್ಡ ಅನ್ಸುತ್ತೆ. ಪಾಪ ಬೈಕ್ನವರು ಸ್ಟಾಪ್ ಮಾಡಿರಿ, ಸ್ಲೋ ಮಾಡಿರಿ ಅಂತ ಹೇಳೇ ಹೇಳಿದ್ರು. ನಾವು ಹಂಗಾಗಿ ಸ್ಲೋ ಮಾಡಿದ್ವಿ, ಇಲ್ಲದ್ರೆ ಹತ್ತೆ ಬಿಡೋದು ಗಾಡಿ. ಸೊ ಸ್ನೇಹಿತರೆ, ಒಂದು ಊಟಕ್ಕೆ ಸ್ಟಾಪ್ ಹಾಕಿದ್ವಿ. ಸಾಗರ ಮತ್ತು ತೀರ್ಥಹಳ್ಳಿ ನಡುವೆ ಆನಂದಪುರ ಇರ್ಬೇಕಿದು. ಆನಂದಪುರನ ಏನು ಆನಂದಹಳ್ಳಿ ಏನೋ ಗೊತ್ತಿಲ್ಲ, ಆನಂದಪುರ ಇರಬೇಕು. ಸೊ ಊಟ ಆಯಿತು ಜಸ್ಟ್ ಇವಾಗ ತಾನೆ. ಟೈಮ್ ಅಂದ್ಬಿಟ್ಟು ಒಂದು ಕಾಲು, ಇನ್ನು ಎಪ್ಪತ್ತು ಕಿಲೋಮೀಟ್ರ್ ತೋರಿಸ್ತಾ ಇದೆ ಕವಿ ಮನೆಗೆ. ಸೊ ನಾವಿವಾಗ ಹೊರಡ್ತಾ ಇದ್ದೀವಿ. ಓಕೆ ಸ್ನೇಹಿತರೆ, ನಾನು ಈಗ ಕುಪ್ಪಳ್ಳಿ ಹೋದ್ಮೇಲೆ ಮತ್ತೆ ನಿಮ್ಮನ್ನು ಮೀಟ್ ಆಗ್ತೀನಿ. ಲೈಟಾಗಿ ನಿದ್ದೆ ಬರ್ತಾ ಇದೆ ಊಟ ಆದಮೇಲೆ. ನಿದ್ದೆ ಹೊಡೆಯಂಗಿಲ್ಲ ಬೈಕ್ ಹೊಡ್ಯಾಕರ. ಕಾರ್ ಡ್ರೈವಿಂಗ್ ಆದರೆ ಜೊತೆಗಿದ್ದಾರೆ ಕಾರ್ ಕೊಟ್ಟು ಸ್ವಲ್ಪ ನಿದ್ದೆ ಮಾಡ್ಬೋದಿತ್ತು. ಬೈಕಲ್ಲಿ ಆ ಥರ ಯಾವುದೇ ಚಾನ್ಸಸ್ ಏನೂ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ, ನಾವಿವಾಗ ತೀರ್ಥಹಳ್ಳಿಯಲ್ಲಿದ್ದೀವಿ. ಇನ್ನೇನು ಇನ್ನೊಂದು ಟ್ವೆಂಟಿ ಮಿನಿಟ್ಸ್ ಅಷ್ಟೇ, ಒಂದು ಹದಿನಾರು ಕಿಲೋಮೀಟ್ರ್ ತೋರಿಸ್ತಾ ಇದೆ. ಹೋಗ್ಬಿಡ್ತೀವಿ ಇನ್ನೊಂದು ಇಪ್ಪತ್ತು ನಿಮಿಷಕ್ಕೆ. Let's go.
ಪ್ರಶ್ನೆಗೆ ಉತ್ತರ ಎಲ್ಲಿದೆ? ಅವಳು ತುಂಬಾ ಮೌನಿ. ಮೊದಲಿನಿಂದ ಮೋಹಿಸುವೆನು, ಮರಳಿ ಬಂದರೆ ಅವಳು. ನನಗೂ ಗೊತ್ತು ಅವಳು ಬರಳು ನನ್ನ ಸ್ವಪ್ನದಲ್ಲೂ. ಬಿಸಿಲು ಕುದುರೆಯೊಂದು ಎದೆಯಿಂದ ಓಡಿದ.
ಸೊ ಸ್ನೇಹಿತರೆ, ಲೆಫ್ಟ್ ಸೈಡ್ ಕಟ್ ಆಗ್ಬೇಕಂತ ಹೇಳ್ತಾ ಇದೆ. ಇಲ್ಲಿ ಇನ್ನೂ ಒಂದು ಕಿಲೋಮೀಟ್ರ್ ಇದೆ. ರಾಷ್ಟ್ರಕವಿ ಕುವೆಂಪು ಅವರ ಕುಪ್ಪಳ್ಳಿ ಅಂತ ಹಾಕಿದ್ದಾರೆ ಬೋರ್ಡು. ಕವಿಶೈಲಕ್ಕೆ ದಾರಿ, poornachandra tejaswi ಅವರ ಸ್ಮಾರಕ ಈ ಕಡೆ ಇರೋಂಥ ಲೆಫ್ಟ್ ಸೈಡು. ಕವಿ ಮನೆಗೆ ದಾರಿ. ಸ್ನೇಹಿತರೆ, ಸ್ವಲ್ಪ ಕನ್ಫ್ಯೂಷನ್ ಆಗ್ತಾ ಇದೆ ಅಷ್ಟೇ, ಫಸ್ಟ್ ಟೈಮ್ ಬಂದಿರೋದು. ಇನ್ನು ಮುಂದೆ ಸ್ನೇಹಿತರೆ, ವಾತಾವರಣ ಮಾತ್ರ ಅಲ್ಟಿಮೇಟ್ ಆಗಿದೆ. ಇಲ್ಲಿ ಮಾತ್ರ ನೋಡೋದಕ್ಕೆ ಸಖತ್ತಾಗಿದೆ. ಮೇಲೆ ಬಿಸಿಲು ಹೊಡಿತಾ ಇದೆ, ಬಟ್ ಇಲ್ಲಿ ಅನ್ನಿಸ್ತಾನೆ ಇಲ್ಲ ಬಿಸಿಲಿದೆ ಅಂತ, ಅಷ್ಟು ಕೂಲ್ ಕೂಲ್. ಓಕೆ, ಇಲ್ಲೇ ಸೈಡಿಗೆ ಪಾರ್ಕ್ ಮಾಡಿಬಿಡೋಣ, ಒಳ್ಳೆ ನೆರಳಿದೆ.
ಕಾಣ್ತಿದೆ. ಕವಿಗಳಾದ ಕುವೆಂಪು ಅವರ ಮನೆ. ಬನ್ನಿ, ಒಳಗೆ ಹೋಗೋಣ.
ಸೊ ಸ್ನೇಹಿತರೆ, ಫೈನಲಿ ಬಂದಿದ್ದೀವಿ ಕುವೆಂಪು ಅವರ ಕವಿಶೈಲಕ್ಕೆ. ಮತ್ತೇನಿಲ್ಲ, ಹೋಗಿ ನೋಡ್ಕೊಂಬಂದ್ಬಿಡೋಣ ಹೇಗಿದೆ ಎಲ್ಲ. ಬ್ರೋ, ಹೆಂಗಿದೆ ವಾತಾವರಣ?
ಏ ಫುಲ್ಲು ತಣ್ಣಗೆ ಕೂಲಾಗಿದೆ ವಾತಾವರಣ.
ಹಾಂ, ಅಲ್ಟಿಮೇಟ್ ಬಿಡ್ರಿ ವಾತಾವರಣ ಮಾತ್ರ.
ಹಾಂ, ನಾವು ಸಿಟಿ ಜಂಜಾಟದಲ್ಲಿ ಸಾವ್.
ಹಾಂ, ಬಿಸಿಲು ಅಂತಾನೆ ಅನ್ನಿಸ್ತಾ ಇಲ್ಲ ನೋಡ್ರಿ.
ಹ್ಞೂ, ನಾವಲ್ಲಿ ನಮ್ಮ ಊರುಗಳಲ್ಲಿ ಇದ್ದಿದ್ರೆ ಇಷ್ಟೊತ್ತಿಗೆ ಸಾಕಾಗ್ಬಿಡ್ತಿದ್ವಿ.
ಹಾಂ, <laughs> ಓಕೆ ಸ್ನೇಹಿತರೆ, ಒಳಗಡೆ ಹೋಗಿ ನೋಡ್ಕೊಂಬರೋಣ.